ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಬೆಂಗಳೂರು ಇವರ ಸಹಯೋಗದಲ್ಲಿ ಜಮಖಂಡಿ ತಾಲೂಕಾ ನಿವೃತ್ತ ನೌಕರರ ಸಂಘ ಜಮಖಂಡಿ 38ನೆಯ ವಾರ್ಷಿಕ ಸಭೆ ಹಾಗೂ 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭ 2025. ಈ ಕಾರ್ಯಕ್ರಮವು ದಿನಾಂಕ 18/7/2025ರಂದು ನಡೆಯಲಿರುವ ನಿವೃತ್ತ ನೌಕರರ ಸಂಘದ ವಾರ್ಷಿಕ ವರದಿ ಹಾಗೂ ಹಿರಿಯ ಚೇತನರ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ಸುದ್ದಿಗೋಷ್ಠಿ. ತಮ್ಮದೇ ಆದ ನಿವೃತ್ತ ನೌಕರರ ಸಂಘದ ಆಫೀಸ್ನಲ್ಲಿ ನಡೆದ ಸುದ್ದಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎಚ್.ಎಂ. ಶೆಟ್ಟರ್ ಅವರು, ನಮ್ಮ ಸಂಘದ 38ನೆಯ ವಾರ್ಷಿಕ ಸಭೆ ಹಾಗೂ 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಲಿದೆ. 1980ರಲ್ಲಿ ಪ್ರಾರಂಭವಾದ ಸಂಘ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 38ನೆಯ ವರ್ಷದ ವಾರ್ಷಿಕ ಸಭೆ ಹಾಗೂ 70 ವರ್ಷದ ಹಿರಿಯ ಚೇತನರಿಗೆ ಸನ್ಮಾನ ಸಮಾರಂಭವನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಕಾರ್ಯಕ್ರಮ ಏರ್ಪಾಡು ಮಾಡಲಾಗಿದೆ. ದಿನಾಂಕ 18/7/2025ರಂದು ಜರುಗುವ ಕಾರ್ಯಕ್ರಮ ಇದಾಗಿದ್ದು, ಈ ಸಾರಿ ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸುವವರು ಓಲೆಮಠದ ಶ್ರೀ ಆನಂದ ದೇವರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿಯವರು. ಅತಿಥಿಗಳಾಗಿ ಜಮಖಂಡಿಯ ಜನಪ್ರಿಯ ಶಾಸಕರಾದ ಜಗದೀಶ ಗುಡಗುಂಟಿಯವರು ಮತ್ತು ಜಮಖಂಡಿ ನಗರಸಭೆಯ ಅಧ್ಯಕ್ಷರಾದ ಪರಮಾನಂದ ಗೌರೋಜಿಯವರು, ಗುತ್ತಿಗೆದಾರರಾದಂತಹ ಕಂಕಾಳೆಯವರು, ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ ಅಜ್ಜನ್ನವರ್ ಅವರು ಬರ್ತಾರೆ. ಮತ್ತು ಅಂದಿನ ಕಾರ್ಯಕ್ರಮದಲ್ಲಿ 38ನೆಯ ವಾರ್ಷಿಕ ಸಭೆ ಹಾಗೂ ಹಿರಿಯ ಚೇತನರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಜರುಗಲಿವೆ ಎಂದಿದ್ದಾರೆ. ನಂತರ ಮಾತನಾಡಿದಂತಹ ನಿವೃತ್ತ ನೌಕರರ ಸಂಘದ ಗೌರವ ಅಧ್ಯಕ್ಷರಾದ ಯುಕೆ ಗಸ್ತಿಯವರು, ಈ ಕಾರ್ಯಕ್ರಮದಲ್ಲಿ ಕೆಜಿ ಗಂಟಿ, ಎಲ್ಆರ್ ಪವಾರ್, ಪಿವಿ ತುಳಸಿಗೆರೆ ಮತ್ತು ಸಿಪಿ ಮೇಘಾನಿ ಸೇರಿದಂತೆ ಡಿಎಂ ಜನವಾಡ್, ಎಸ್ಆರ್ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Bureau report Kalyanappa S Bangi, DD9 news Kannada, Jamkhandi.
ಅತಿಥಿಗಳಾದ BN Patil ಸಾಹೇಬರು ಮತ್ತು ಬಿಜಾಪುರ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಮನ್ನಳ್ಳಿ ಸಾಹೇಬರು, ಈ ಎಲ್ಲರೂ ನಮ್ಮ ವಾರ್ಷಿಕ ಸಭೆಗೆ ಉಪಸ್ಥಿತರಿರುವರು.
ತಮ್ಮಗಳು ಯಾರು ಬರ್ತಾರೆ?
ಅವರ ಸಾನ್ನಿಧ್ಯದಲ್ಲಿ ನಮ್ಮ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಅವರ ಸಾನ್ನಿಧ್ಯ ವಹಿಸಿಕೊಳ್ಳೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರು ಆವತ್ತು ಬರ್ತಾ ಇದ್ದಾರೆ. ಈ ವಾರ್ಷಿಕ ಸಭೆಯನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಸಂಘದಲ್ಲಿ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ಪ್ರಕಾರ ಆ ಸಂಘದ ಆಗು ಹೋಗುಗಳನ್ನು ಆವತ್ತು ನಾವು ಮಾತನಾಡ್ತೀವಿ.
ನಾನು ಎಚ್.ಎಂ. ಶೆಟ್ಟರ್, ಅಧ್ಯಕ್ಷರು, ಕರ್ನಾಟಕ ನಿವೃತ್ತ ನೌಕರ ಸಂಘ ಜಮಖಂಡಿ. ನಮ್ಮ ಪ್ರತಿ ವರ್ಷದಂತೆ ಈ ಸಲ ಕೂಡ ನಮ್ಮ 38ನೇ ವರ್ಷದ ವಾರ್ಷಿಕ ಸಭೆ ಹಾಗೂ ಹಿರಿಯ ಚೇತನರ ಸನ್ಮಾನ ಸಮಾರಂಭವನ್ನು ಬಸವಭವನ, ಜಮಖಂಡಿ ನಗರದ ಬಸವನ ಭವನದಲ್ಲಿ ಏರ್ಪಾಡು ಮಾಡಿಕೊಂಡಿದ್ದೇವೆ. ಈ ಸಲ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ಓಲೆ ಮಠದ ಆನಂದ ದೇವರು ವಹಿಸ್ಕೊಳ್ತಾರೆ. ಆಮೇಲೆ ಮುರುಗೇಶ್ ನೀರಾಣಿ, ಭಾರಿ ಉದ್ಯಮಿದಾರರು ಹಾಗೂ ಮಾಜಿ ಸಚಿವರು ದೀಪ ಬೆಳಗು ಇದು ಮಾಡ್ತಾರೆ. ಅದೇ ಪ್ರಕಾರ ನಮ್ಮ ಜಮಖಂಡಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನಾಡೋಜ್ ಗುಡಗುಂಟಿ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಒಳ್ಳೆಯ ಕಾರ್ಯಕರ್ತರಾಗಿ ನಗರಸಭೆಯನ್ನ ಹೆಚ್ಚು ಇದಕ್ಕೆ ಹೋದಂಥ ನಗರಸಭೆ ಅಧ್ಯಕ್ಷರಾದಂಥ ಗೌರವಜಿಯವರು ಕೂಡ ಈ ಸಭೆಗೆ ಬರ್ತಾ ಇದ್ದಾರೆ. ಹಾಗೂ ಒಳ್ಳೆಯ ಗುತ್ತಿಗೆದಾರರಂತ ಹೆಸರು ಪಡೆದಂಥ ಯುವ ಮಿತ್ರರಂತ ಕಂಕಾಳೆ ಅವರು ಕೂಡ ನಮ್ಮ ಈ ಸಭೆಗೆ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಗೌರವ ಅಧ್ಯಕ್ಷರಂದ ಹಾಗೂ ಶಿಕ್ಷಣ ಸೇವೆಯಲ್ಲಿ ಸೇವೆ ಸಲ್ಲಿಸಿ ಈಗ ಗೌರವಾಧ್ಯಕ್ಷರಾಗಿ ಕಾರ್ಯ ಮಾಡಿದ ಶ್ರೀ ಮನಹಳ್ಳಿ ಅವರು ಹಾಗೂ ಅಧ್ಯಕ್ಷರಾದಂಥ ಗೋವಿಂದಪ್ಪನವರು ಬರ್ತಾ ಇದ್ದಾರೆ. ನಮ್ಮ ಜಮಖಂಡಿ ತಾಲೂಕಿನ ಚಾಲ್ತಿ ಈ ರಾಜ್ಯ ಸರ್ಕಾರ ನೌಕರ ಅಧ್ಯಕ್ಷರಾದಂಥ ಅರ್ಜುನ ಸರ್ ಬರ್ತಾ ಇದ್ದಾರೆ. ಆಮೇಲೆ ಬೆಳಗಾವಿ ಜಿಲ್ಲೆಯ ಉಪಾಧ್ಯಕ್ಷರು ಹಾಗೂ ಶಂಕರಗೌಡ ಪಾಟೀಲ್ರು, ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು, ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಬರ್ತಾ ಇದ್ದಾರೆ.
ಸರ್, ಅವತ್ತು ನಡೆಯುವ ಕಾರ್ಯಕ್ರಮ ಏನು ಹೇಳಿ?
ಅವತ್ತಿನ ದಿವಸ ನಮ್ಮ 70 ಹಿರಿಯ ಚೇತನರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಆಮೇಲೆ ಪ್ರತಿ ವರ್ಷ ಇದ್ದಂತೆ ನಮ್ಮ ರೂಪುರೇಷೆಗಳನ್ನ ಏನನ್ನೋದು ಇದು ಮಾಡ್ತೀವಿ. ಆಮೇಲೆ ಎಲ್ಲರೂ ವರ್ಷಕ್ಕೊಮ್ಮೆ ನಮ್ದು ಮಾಡ್ತೀವಿ. ಇದು 38ನೇದು. ನಮ್ಮ ಸಂಘ 1980ರಲ್ಲಿ ಪ್ರಾರಂಭ ಆಯಿತು. ಆಗಿನ KTV Patil ಅಂತ ಶಿಕ್ಷಣ ಇಲಾಖೆ PB ಹೈಸ್ಕೂಲ್ನ ಮುಖ್ಯೋಧ್ಯಾಪಕರ ಇದು ಮಾಡಿದ್ರು. ಈಗ ನಾನು 2018ರಿಂದ ಅಧ್ಯಕ್ಷ ಆಗಿ ಇದ ಮಾಡ್ತೀನಿ. ಆಮೇಲೆ ನಮ್ಮ ರಾಜ್ಯದಲ್ಲಿ ಕೇವಲ 8 ಸ್ವಂತ ಬಿಲ್ಡಿಂಗ್ ಅದಾವ ಆಫೀಸ್ದು, ಉಳಿಕೆದು NGO ಆಫೀಸ್ದೊಳಗ, ಆಮೇಲೆ ಸಾಹಿತ್ಯ ಭವನದೊಳಗ ಹಿಂಗತಿ ಒಂದೊಂದು ರೂಮ್ ತಗೊಂಡು ಇದ ಮಾಡ್ತಾರ. ಆದ್ರ ಆ 8 ಇದ್ರೊಳಗ ನಮ್ಮದು 6ನೇದ್ದು. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಮುಧೋಳ ಮತ್ತು ಜಮಖಂಡಿ ಭಾರಿ ಸ್ಟ್ರಾಂಗ್ ಇದ್ದಂತ ಸಂಘಗಳು. ಆಮೇಲೆ ನಾವು ನಮ್ಮ ನಿವೃತ್ತ ನೌಕರ ಸಂಘದ ಅನೇಕ ಕಾರ್ಯಗಳನ್ನ ನಾವು ಮಾಡ್ತೀವಿ. ಟ್ರೆಜರಿ, ಆಮೇಲೆ ಬ್ಯಾಂಕು, ಆಮೇಲೆ ಅವ್ರದ್ದು ಯಾವುದೋ ಒಂದು ಏನೋ ಇದು ಆಗಿತ್ತಂದ್ರೆ ಬೆಂಗಳೂರು ತನಕ ಹೋಗ್ಕಟ್ಟ ನಾವು AG office ಒಳಗೆ ಕೂಡ ನಾವು ಅವ್ರ ಕಾರ್ಯವನ್ನ ಮಾಡ್ಕೊಂತೀವಿ. ಆಮೇಲೆ ನಿವೃತ್ತಿ ರಾರು ಪೆನ್ಷನ್ ಮರಣ ಹೊಂದಿದಾಗ ಅವರ ಸಂಬಂಧಪಟ್ಟಂತ ವ್ಯಕ್ತಿಗೆ ಕುಟುಂಬ ಪಿಂಚಣಿ ಕೂಡ ಅದನ್ನ ಮಾಡಕ್ ನಾವು ಬಹಳ ಪ್ರಯತ್ನ ಮಾಡ್ತೀವಿ. ನಮ್ಮ ಸಂಘ ಬಹಳ ನಮ್ಮ ಜನರು ಇದು ಮಾಡ್ತೀವಿ. ಆಮೇಲೆ ನಮ್ಮ ಸಂಘದೊಳಗ ನಾವು ಮೊದಲ ಬಂದಾಗ ನಮ್ಕಿಂತ ಪೂರ್ವದಲ್ಲಿ ಈ UK ಗಸ್ತಿಯವ್ರು ಇದ್ರು. ಆ ಗಸ್ತಿಯವ್ರು ಇದ್ದಾಗ ನಾವು ಅವ್ರು ಕೂಡ್ಕೊಂಡು ಒಂದು 100 ಜನರ ಸದಸ್ಯರನ್ನ ಮಾಡಿದ್ವಿ. ಆಗ ನಾವು ಅವ್ರ ಮನೆಗೆ ಹೋದಾಗ ಸದಸ್ಯರಾಗಕ ಅವರು ಹಿಂದಮನ ನೋಡ್ತಿದ್ರು, ನಾವು ಅದ್ರಾಗ ಆಗ್ಯಾವ್ರ ಇದ್ರಾಗ ಏನೇನೋ ಒಂದು ಸಬೂಬನ್ನು ಹೇಳ್ತಿದ್ರು. ಈಗ ಹಂಗಿಲ್ಲ, ಈಗ ನಾ ಆಗ್ತೀನಿ ಆಗ್ತೇನೆ ಅಂತಾರ. ಆಮೇಲೆ ಸ್ವತಃ ನಮ್ಮ ಕೆಲ ಮಂದಿ ಮನಿಗ್ ಬರ್ತಾರೆ, ಕೆಲ ಮಂದಿ ಆಫೀಸ್ ಬರ್ತಾರ, ಬಂದು ಈಗ ಇದಾಗ್ತಾರ. ನಮ್ಮಲ್ಲಿ ಸಂಖ್ಯೆ ಹೆಚ್ಚದ. ನಾವು ನಿವೃತ್ತರ ಒಂದು ಸ್ಪಂದನ ಮಾಡಿ ಅವರ ಕಾರ್ಯ ಚಟುವಟಿಕೆಗಳಿಗೆ ನಾವು ಬಹಳ ಒತ್ತು ಕೊಡ್ತೀವಿ. ಅದೇ ಪ್ರಕಾರವಾಗಿ ಈ ಮೊನ್ನೆ ದಿಲ್ಲಿ ಒಳಗ ಆರ್ಥಿಕ ಮಂತ್ರಿಗಳು ಏನ್ ಮಾಡಿದ್ರ ಅಂದ್ರ ಎಲ್ಲಾ ಪಿಂಚಣಿದಾರರಿಗೆ ಈ ಮೊದಲು ಏನ ಪಿಂಚಣಿದಾರರ ಅವ್ರಿಗೆ DA ಕೊಡಂಗಿಲ್ಲ, ಬೇಸಿಕ್ ಇಷ್ಟ ನೋಡುದು. ಮುಂದ 1/4/2026 ನಂತರ ಯಾರು ಇದು ಆಗ್ತಾರ ಅವರಿಗೆ ಬರೇ DA ಇರ್ಲಾರ್ದನ ಬರೀ ಪೆನ್ಷನ್ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಒಂದು ಬಿಲ್ ಇದ ಮಾಡ್ಯಾರ. ಅದು 70ರೊಳಗ ಮತ್ತು 80ರೊಳಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗೈತಿ, ಹಂಗತೆ ಮಾಡಾಕ್ ಬರೋದಿಲ್ಲ. ಆ ಪ್ರಕಾರ ನಾವು ನಾಳೆ 21ನೇ ತಾರೀಕಿನ ದಿವಸ ನಮ್ಮ ಜಮಖಂಡಿ ತಾಲೂಕದಿಂದ.